ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Deesa Fashion. ಸ್ನೇಹಿತರೆ, ನೀವೇನು ನೋಡ್ತಿದ್ದೀರಾ, ಇದು ನಮ್ಮದು ಸ್ಯಾಟರ್ಡೆ ಮತ್ತು ಸಂಡೇದು ಪ್ಯಾಕಿಂಗ್ ಆಗಿರೋವಂಥದ್ದು ಐಟಮು. ಸೊ ಯೂಶ್ವಲಿ ನಮಗೆ ಶುಕ್ರವಾರ ಐಟಮು ಪ್ಯಾಕ್ ಮಾಡಿ ಕಳಿಸಿದ ನಂತರ ಸ್ಯಾಟರ್ಡೇದು ಸಂಡೇದು ಐಟಮ್ ಇದು. ನೋಡಿ, ಈ ರೀತಿ ಕೌಂಟಿಂಗ್ ಮಾಡ್ತಾ ಇದ್ದಾರೆ. ಸೊ ಪ್ರತಿದಿನ ಬರುವಂಥ ಐಟಮ್ ನಾವು ಈ ರೀತಿ ಪ್ಯಾಕ್ ಮಾಡಿದ ನಂತರ ಕೌಂಟಿಂಗ್ ತೆಗೆದುಕೊಳ್ಳಲಾಗುತ್ತೆ. ಆ ನಂತರ ಇ ಕೆ ನಂಬರ್ ಅಂತ ಇರುತ್ತೆ, ಅದನ್ನು ಎಂಟ್ರಿ ಮಾಡಬೇಕಾಗತ್ತೆ, ಸ್ಟಿಕ್ಕರ್ ಅಂಟಿಸ್ಬೇಕಾಗತ್ತೆ. ಎಕ್ಸೆಲ್ ಶೀಟಲ್ಲಿ ಇವ್ರ ನಂಬರು, ಅಡ್ರೆಸ್ಸು ಹಾಗೆ ತೂಕ ಎಷ್ಟಿದೆ ಅನ್ನೋದನ್ನ ಕಂಪಲ್ಸರಿಯಾಗಿ ಮೆನ್ಷನ್ ಮಾಡಬೇಕಾಗತ್ತೆ. ಸೊ ಸುಮ್ಮನೆ ಹಾಗೆ ಕಳಿಸ್ಲಿಕ್ಕಾಗೋದಿಲ್ಲ, because ಯಾಕಂದರೆ ಒಂದು ಮಿಸ್ ಆದರೂ ಕೂಡ ಐಟಮು ನಮ್ಮ ಜವಾಬ್ದಾರಿಯಾಗಿರುತ್ತೆ. ಕಾಸ್ಟ್ಲಿ ಸೀರೆ ಇರುತ್ತೆ, ಕೆಲವೊಂದು ರೇಷ್ಮೆ ಸೀರೆ ಇರುತ್ತೆ, ಮೈಸೂರು ಕ್ರೇಪ್ ಇರುತ್ತೆ. ಕೆಲವರು ನಮ್ಮನ್ನು ಟ್ರಸ್ಟ್ ಮಾಡಿ ನಮಗೆ ದುಡ್ಡು ಹಾಕಿರ್ತಾರಲ್ವ, ಸೊ ಹಾಗಾಗಿ ನಾವು ಅವರ ನಂಬಿಕೆಯನ್ನು ಉಳಿಸ್ಕೋಬೇಕು. ಸೊ ಹಾಗಾಗಿ ಜೆನ್ಯೂನಾಗಿ ಐಟಮ್ ಕಳಿಸ್ಬೇಕು. ಅದಕ್ಕೋಸ್ಕರನೇ ಸ್ನೇಹಿತರೆ, ನಾನು almost ninety nine point nine nine percent ಪ್ರತಿ ಐಟಮನ್ನು ಇಲ್ಲೇ ಚೆಕ್ ಮಾಡಿ ನಾನು ಕಳಿಸ್ಕೊಡೋದು. ಸೊ ಆದರೂ ಕೂಡ ಕೆಲವೊಮ್ಮೆ ಒಂದು ಎರಡು ರಿಟರ್ನ್ ಬಂದೇ ಬರುತ್ತೆ. ಕೆಲವೊಮ್ಮೆ ನಮಗೆ ಕಾಣಿಸ್ದೆ ಒಂದು ಸಣ್ಣ ಸಣ್ಣ ಹೋಲಿದ್ರೂ ಕೂಡ ನಾವು ರಿಟರ್ನನ್ನು ತರಿಸ್ಕೊಂಡ್ಬಿಡ್ತೀವಿ. ಸ್ನೇಹಿತರೆ, ಒಂದು ನೆನಪಲ್ಲಿರಲಿ, ನನಗೆ ಯಾವುದೇ ಐಟಮ್ ಡ್ಯಾಮೇಜ್ ಇತ್ತು ಅಂದರೂ ಕೂಡ ನನಗೆ ಎಕ್ಸ್ಚೇಂಜ್ ಇರುತ್ತೆ. Because direct ಫ್ಯಾಕ್ಟ್ರಿಯಿಂದ ತರೋದ್ರಿಂದ, ಸಪ್ಲೈಯರಿಂದ ನನಗೆ ಎಕ್ಸ್ಚೇಂಜ್ ಇರುತ್ತೆ. ಸೊ ಹಾಗಾಗಿ ನಾನು ನಿಮಗೆ ಎಕ್ಸ್ಚೇಂಜ್ ಕೊಡ್ತೀನಿ, ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಹಾಗೆ ಪ್ರತಿಯೊಂದು ಕೂಡ ನಾನು ಚೆಕ್ ಮಾಡಿನೇ ಕಳಿಸೋದು. Because ಯಾಕಪ್ಪ ಅಂತಂದರೆ ಒಂದು ಸತಿ ರಿಟರ್ನ್ ಬಂತು ಐಟಮ್ ಅಂತ ಅಂದರೆ ಒಟ್ಟು ಮೂರು ಶಿಪ್ಪಿಂಗ್ ಚಾರ್ಜ್ ವೇಸ್ಟ್ ಆಗುತ್ತೆ. ನಾನು ಇಲ್ಲಿಂದ ಒಂದು ಸತಿ ಕಳಿಸಿರ್ತೀನಿ, ನೀವು ಆ ಕಡೆಯಿಂದ ರಿಟರ್ನ್ ಕಳಿಸ್ತೀರಾ, ಮತ್ತೆ ನಾನು ಇಲ್ಲಿ ಹೊಸ ಪ್ಯಾಕೆಟನ್ನು ಪ್ಯಾಕ್ ಮಾಡಿ ಕಳಿಸ್ಬೇಕು. ಮೂರು ಸತಿ ಶಿಪ್ಪಿಂಗ್ ಚಾರ್ಜ್ ವೇಸ್ಟ್ ಆಗುತ್ತೆ. ಹಾಗಾಗಿ ಆದಷ್ಟು ನಾನು ಚೆಕ್ ಮಾಡಿ ಕಳಿಸ್ತೀನಿ. Thank you so much for your trust ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ.